ಮೊರೆಯ ಮನದಿರವ ಹಾಗೆ.
ಓ ಹೇಮ, ಇಲ್ಲ ನಾನೇ ಇದ್ದೇನೆ, ಹಿಡ್ಕೊಳ್ಳೆ ಹಿಡ್ಕೊಳ್ಳೆ ಮಾರಾಯ್ತಿ, ನಾನು ಸಾಯ್ತೆ ಹೋದೆ. ಯಾಕೆ ಸುಮ್ಮನೆ ಈ ರೀತಿಯಾಗಿ ದುಃಖಿಸುತ್ತಾ ಕುಳಿತುಕೊಂಡಿದ್ದೀಯಾ? ನಾನ್ ಬಂದಿದ್ದೇನೆ, ಮಾತಾಡೆ ಹೇಮ. ಹೇಮ ಮಾತಾಡೆ, ಮಾತಾಡು.
ಮದನ ಸುಂದರ ಕೇಳು ಪೇಳುವೆನೋ,
ಏನಾಯ್ತು?
ಮದನ ಸುಂದರ ಕೇಳು ಪೇಳುವೆನೋ, ಅಪಮಾನ ಎಸಗಿದ ಹದನ ಹೊಂದಿದೆ ಮರೆಯನೋ ಮದನೋ, ಅಪಮಾನ ಎಸಗಿದ ಹದನ ಹೊಂದಿದೆ ಮರೆಯೇನೋ ಅದನೋ. ಚದುರನಾಗಿಯ ಕೆಡುಕನೋರ್ವನು ಮದದೊಳೆನ್ನಯ ಕರವ ಪಿಡಿದನು. ಚದುರನಾಗಿಯ ಕೆಡುಕನೋರ್ವನು ಮದದೊಳೆನ್ನಯ ಕರವ ಪಿಡಿದನು. ಕುದಿವ ಮನವಿದ ಕುದಿವ ಮನವಿದ ತಣಿಯಲಾತನ ವಿಧಿಯ ಬದಲಿಸು ಸೆರೆಯೋ ಇಕ್ಕುತ. ಕುದಿವ ಮನವಿದ ತಣಿಯಲಾತನ ವಿಧಿಯ ಬದಲಿಸು ಸೆರೆಯೊಳಿಕ್ಕುತ ಮದನ ಸುಂದರ ಕೇಳು ಪೇಳುವೆನು. ಅಪಮಾನ ಎಸಗಿದ ಹದನ ಹೊಂದಿದೆ ಮರೆಯೇ ನೋವದನು. ಆ.
ಓ ಹೇಮ, ಏನೇ ಇದು? ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸುವಾಗಿದೆ, ಆದ್ರೆ ಕಣ್ಣಲ್ಲಿ ಮಾತ್ರ ನೀರು ಬರ್ಲಿಲ್ಲ. ಯಾಕೆ, ಏನಾಯ್ತು ಹೇಮ?
ನಿಂಗೆ ಅಂತ ಆಯ್ತು? ನಿನ್ನ ಕಣ್ಣು ಸರಿ ಉಂಟೇನಾ?
ಸರಿ ಉಂಟಲ್ಲ?
ಅದೆಂತದ? ನನ್ನ ಕಣ್ಣಲ್ಲಿ ನೀರು ಬರುವುದಕ್ಕುಂಟ, ಇನ್ನೊಬ್ಬರ ಕಣ್ಣಲ್ಲಿ ನೀರು ಬರುವುದನ್ನೇ ಕಾಣುವವಳು ನಾನು.
ಇಲ್ಲಪ್ಪ. ಹೌದೌದು.
ಇದು ಕಣ್ಣೀರಲ್ಲ, ಕೋಪ, ಹತಾಶೆ, ಅವಮಾನ, ಸಿಟ್ಟು ಎಲ್ಲ ಒಟ್ಟಿಗಾದದ್ದು.
ಮತ್ತೆ ಕೋಪ, ಹತಾಶೆ, ಅವಮಾನ, ಸಿಟ್ಟು. ಓ, ಎಲ್ಲ ಒಟ್ಟಾದ್ರೆ ಹೀಗೆಯಾ? ಹಾ ಹಾ, ಯಾಕೆ?
ಹಾಗೆ ಆಗುತ್ತದೆ. ನನ್ನ ಜೀವನದಲ್ಲಿ ಮರೆಯಲಾರದ ದಿನ ಆಗಿ ಹೋಯಿತು ನಿನ್ನೆ ದಿನ.
ಹೌದೇನು ಹೇಮ?
ದೇವಸ್ಥಾನಕ್ಕೆ ಹೋಗಿದ್ದೆ.
ಹೇಮ, ನೀ ದೇವಸ್ಥಾನಕ್ಕೆ ಹೋಗ್ದೇನೆ?
ಹೌದು, ನಾನು ಹೋಗ್ಬಾರ್ದು ಅಂತಿತ್ತೋಣ ಹೋಗಿದ್ದೆ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ. ಅಲ್ಲ, ನೀ ದೇವಸ್ಥಾನಕ್ಕೆ ಕೇಳಿ. ಹಾ, ಏನಾಯ್ತು?
ಹೋದಂತಹ ಸಂದರ್ಭ ನನ್ನ ಅಪ್ಪನಿಗೆ ಇನ್ನೇನು ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದಂತಹ ಸಂದರ್ಭ, ಪಾಪಿ, ನೀಚ, ದುಷ್ಟ, ಅಧಮ, ತೆಗೆದಾಕ್ತವ.
ಆಹೋ ಹೇಮ, ಹೇಮ, ಹೇಮ,
ಎಂತದ ನೀನೆಂತ ಓಡುದು?
ನೀನೇನು
ನಿಂಗೆ ಹೇಳಿದ್ದಲ್ವಾ? ನಿಂಗೆ ಹೇಳಿದ್ದಲ್ಲ.
ಮತ್ತ್ಯಾರಿ?
ಆ ಹೊತ್ತಿಗೆ ಅಲ್ಲಿವರೆಗಾಗಿ ಒಬ್ಬ ದಾರಿಯಲ್ಲಿ ಹೋಗುತ್ತಿರುವಂತಹ ಭಿಕಾರಿ ಬಂದು ರಾಜಕುಮಾರಿಯಾದಂತಹ ನನ್ನ ಕೈ ಹಿಡಿದು ಬಿಟ್ನು.
ಹಾ ಹಾ ಹಾ, ಹೇಮ, ಘಾತವಾಯ್ತು ಹೇಮ, ಘಾತವಾಯ್ತು.
ಓ, ನಿಂಗೆ ಅಷ್ಟೊತ್ತಿಗೆ ಎಂತ ಆಗ್ತದೆ ಮಾರ?
ಯಾಕೆ ಕೇಳು, ನಿನ್ನ ಕೈ ಹಿಡಿದಿದ್ದ ಹೇಮ, ನಿನ್ನ ಕೈ ಹಿಡಿದ್ನೇನೆ.
ಹಾ ಹೌದು. ಓ, ಹಾ, ನಿಮ್ಮ ಅಜ್ಜಿ ಕೈ ಹಿಡಿದದ್ದು. ನೀ ಕೈ ನನ್ನ ಕೈ
ರಾಜಕುಮಾರಿ ಆದಂತ ನಿನ್ನ ಕೈ ಹಿಡಿದ ಅಂತ.
ಅದೇ ಹಾಕಿ ಕೇಳು.
ಹೇಮ,
ರಾಜಕುಮಾರಿಯಾದ ಇರುವುದು ಎಷ್ಟು ಕೈಯ?
ಯಾವ ಕೈಯೇ? ಎರಡು.
ಎರಡರಾಗ ಯಾವ್ದಾದ್ರು ಒಂದಂತ ತಿಳ್ಕೊ.
ಆಯ್ತು ಬಿಡು.
ರಾಜಕುಮಾರಿಯಾದಂತಹ ನನ್ನ ಕೈ ಅವನು ಮುಟ್ತಾನೆ ಅಂತ ಆದ್ರೆ ಅವನಿಗೆ ಎಷ್ಟು ಧೈರ್ಯ ಇರ್ಬೋದು?
ಆ ಎಷ್ಟು ಸೊಕ್ಕಿರ್ಬೋದು
ನನ್ನ ಕೈ ಮುಟ್ಟುವುದರ ಮೂಲಕ ನನ್ನ ಮೈ ಮೈಲಿಗೆ ಮಾಡಿದ ಮಾತ್ರ ಇದ್ದಾನೆ.
ಮತ್ತೆ.
ಅಪಮಾನದಿಂದ ನನ್ನ ಮನಸ್ಸು ಕುದೀತಾ ಉಂಟು.
ಹಾ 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 ಹೇಮ ಹೇಮ, ನೀ ತಲೆ ಬಿಸಿ ಮಾಡ್ಕೊಳ್ಬೇಡ, ನಾನಿದ್ದೇನೆ ಹೇಮ.
ಆ ಪಾಪಿ ಯಾರಿರಬಹುದು? ಯಾಕೆ ನನ್ನ ಮೈ ಮುಟ್ಟಿದ್ದಾನೆ? ಅವನಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕು. ಅವನು ಬಿಡಬಾರ್ದು, ಅವನು ಬಿಡಬಾರ್ದು, ಅವನು ಬಿಡ್ಲಿಕ್ಕಿಲ್ಲ.
ಹೇಮ, ನಾನು ಇಲ್ಲಪ್ಪ, ನೀ ಬಾ, ಕೂತ್ಕೋ ಬಾ. ಹೇಮ, ಸತ್ಯವಾಗಿ ಹೇಳ್ತೇನೆ ಹೇಮ, ಇಷ್ಟು ದಿನದವರೆಗೆ ನನಗೆ ಈ ವಿಷಯ ಗೊತ್ತಿರಲಿಲ್ಲ ಆಗಿತ್ತು.
ಎಂತದ
ಇವತ್ತು ಗೊತ್ತಾಯ್ತು. ತಲೆ ಬಿಸಿ ಮಾಡ್ಕೊಳ್ಬೇಡ. ನಾಳೆ ದಿವಸ ಇದೇ ಜಾತಿ ಅಂತ ಇಂಥದ್ದೇ ಒಂದು ಸರ ಮಾಡಿ ಕೂಳೆ ಹಾಕಿ ಬಿಡ್ತೀನಿ, ತೆಗೆಯುವುದೇ ಬೇಡ ಆಯ್ತಾ?
ನಿನ್ನ ಅಪ್ಪನೇ ಕರ್ಕೊಂಡು ಹೋಗ್ಕೊಡೋದ್ನ ಎಂತ ನನ್ನ ಕಬ್ಬು ಕಾಯಿಲೆ ಉಂಟು ಮಾಡಿದ್ಯಾ?
ಎಂತದ್ದೆ?
ಇಲ್ಲಿ ಬಾರ ಇಲ್ಲಿ. ನಾನು ಇದುವರೆಗೂ ಯಾರ ವಿಷಯದ ಕುರಿತಾಗಿ ಮಾತಾಡ್ತಾ ಇದ್ನೋ, ಯಾರಿಂದ ನನಗೆ ಅವಮಾನ ಆಯ್ತು ಅನ್ನೋ ಹಾಗೆ ನಿನ್ನಲ್ಲಿ ಹೇಳ್ತಾ ಇದ್ನೋ, ಅವ ಬೇರೆ ಯಾರು ಅಲ್ವೋ?
ಅವ್ ಪಾಪಿ ಸಿಗಲಿ, ಅವನು ಸಿಗಲಿ ಅವನು. ಮತ್ತೆ ಇವನು
ಆ ಕಡೆ ನೋಡ, ಅವನೇ.
ಮೆಚ್ಚಿದ ಪುರುಷ ಮೈಪಸುದಿಯರನೇ ಮುಟ್ಟಿದೆ, ಮೈಪಸುದಿಯರನೇ ಮುಟ್ಟಿದೆ.
ಅವಿವೇಕಿ, ನೀಚ, ಅಧಮ, ದುಷ್ಟ, ಪಾಪಿ, ದುಷ್ಟ, ಅವಿವೇಕಿ.
ಹಾ ಹ್ಮ್ ಹಾ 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 ಏ ಏ ಏ ಏ
ನಾನು ಇವತ್ತು ಎಲ್ಲಿ ಬಂದೆ?
ಮುಂದುವರ್ಸ ಮುಂದುವರ್ಸ.
ಹುತ್ತಿರ ಸಂತೆ ಬಂದ.
ಎಂತ ಪಾಪಿ ದುಷ್ಟ, ಪಾಪಿ ದುಷ್ಟ ಅಂತ ಇದ್ರಾಗೆ ಮುಗಿಸ್ತೇ ಇವತ್ತ?
ಅದಲ್ಲ, ಅವನಿಗೆ ಅಷ್ಟು ಹೇಳಿದ್ರು ಕಡಿಮೆ.
ಮತ್ತೆಂತದ್ದು? ಹಾ ಹಾ
ತಡ್ಕೋ ಮಾರ, ಗುಡ್ಬಿಡಿ ಮಾಡ್ಕೊಂಡು.
ಜೋರಾಗ. ಹಾ ಹಾ
ನಿನಗೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಏನಾದ್ರೂ ಉಂಟ ಕೇಳ್ತೇನೆ. ಅದೆಲ್ಲಾದ್ರೂ ಕತೆ ಹೋಗ್ಲಿ.
ಹೋಗ್ಲಿ.
ಏ, ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಉಂಟೇನ?
ಹಾ ಉಂಟ?
ಅದಿಲ್ಲ ಅಂತಾದ್ರೆ ಹೋಗಿ ಹೋಗಿ ಇವಳು ಕೈ ಹಿಡಿಯುವುದೇನ ನೀನು?
ಹಾ ಹಾ ಎಂತ ಮಾತಾಡ್ತೀನಿ ನೀನ್? ಭೂಷಣ ಅಲ್ಲ, ಭೂಚಣ್ಣ ನೀನು.
ಏ ಹೇಮ, ಎಂತದ್ದೆ?
ಹಾ ತೆಗ್ದಾಕ ಮಾತಾಡ್ತೀನಿ ಶೈಲಿ.
ಯಾಕೆ ಚಂದ ಮಾಡ್ಬೇಕು ಅಂತ ಹೇಳುದು?
ನಾ ಹೇಳ್ತದೆ.
ಅದೇ ಅದೇ, ಆ ಮಟ್ಟಿಗೆ ಇಬ್ರೆ ನಾನು ನೀನು ತಪ್ಪುದಿಲ್ಲ ನಾವು.
ಅದನ್ನ ಹೇಳಲಿಕ್ಕೆ ಹೊರಟಿದ್ದೆ ಅಲ್ಲ. ಯಾವುದು? ಯಾರು? ಯಾರು? ನಿನ್ ಸುದ್ದಿ ಹೇಳ, ನನ್ ಸುದ್ದಿ ಹೇಳ್ಬೇಡ, ಹೇಳ.
ಹೇಮ, ಅಲ್ಲಿ ಬಿಸಿ ಆಯ್ತು.
ಜೋರಾಗ ನೀ ಜೋರಾಗದೆ ಹೋದ್ರ ಹೆಂಗ್ ಮತ್ತೆ? ಹಾ ಹಾ
ಎಂತ ಜೋರಾಗ್ತಾ, ಒಳ್ಳೆ ಗುಡ್ಡಿ ಹೆಗಣ ಹೊಡೆದ ಉಂಟಪ್ಪ ಉಳುಕ್ ಹೊಡೆದ್ರೆ.
ಹೇಮ ಏನಂದ?
ಓ ಓ ಗುಡ್ಡಿಗಳು ಅಂದ.
ಏ, ನನಗ ಹಾಗಂದೇನ?
ನಿಮ್ಮ ಹೆಸರಾಗ
ಅವಳ ಜೊತೆ ನಾನಿದ್ದೆ ಮಾರಾಯ, ನನಗೂ ಹಾಗೆ ಹೇಳ್ದ.
ಮತ್ತೆ ನಿಮ್ದು ಹೆಸರಾಗುದಿಲ್ಲ. ಒಂದು ಗುಡ್ಡಿ ಹೆಗಣ, ಒಂದು ಚಿಟ್ಟಿ ಕೋಳಿ,
ಚಿಟ್ಟಿ ಕೋಳಿ ಅದು ಕಾಡು ಕೋಳಿ ಅದು.
ಭಾಳ ಚುರುಕೋದು.
ಹಾ ಚುರ್ಕ.
ಹೇಮ, ಹೇಮ, ಒಂದು ವಿಷಯ ಗೊತ್ತಾಯ್ತು.
ಏನ ಎಂತದು?
ಅವಾಗ ಹೇಳಿದ್ಯಲ್ಲ, ಯಾವನೋ ಒಬ್ಬ ಬಿಕಾರಿ ಯಾರು ಅಂತ ಗೊತ್ತಿಲ್ಲ ಅಂದಿದೆಯಲ್ಲ, ನನ್ಗೆ ಇವಾಗ ಗೊತ್ತಾಯ್ತು ಯಾರು ಅಂತ.
ಯಾರು ಯಾರು?
ಹಕ್ಕಿಡಿಯೋನೆ.
ಹಾ ಹಾ, ಬಿಡ್ಬೇಡ ನೀ, ಅವನ ಜೊತೆಗೆ ಹೋಗು.
ಬರ್ತೀನಿ ನೀನು.
ಈಗ ಗೂಡು ಬಿಟ್ಟು ಹಾರುವ ಎರಡು ಹಕ್ಕಿ ಉಂಟಲ್ಲ, ಅದನ್ನ ಹಿಡಿಲಿಕ್ಕೆ ಬಂದದ್ದು ಈಗ. ಜೋರಾಗ ಜೋರಾಗ ಮತ್ತೆ ಮಾತಾಡಿದ್ರೆ ಆಗುದಿಲ್ಲ.
ತಡ್ಕೋ ಮಾರಾಯ್ತು, ಸ್ವರ ಏರಿಸ್ಬೇಕಲ್ಲ.
ಜೋರ ಜೋರ.
ಎಲ್ಲವೂ
ಪಾಪಿ ಆಯ್ತು. ಹಾ, ಪಾಪಿ ಆಯ್ತು, ಮುಂದೆ ಮುಂದೆ ಬೇರೆ ಬೇರೆ ಬೇರೆ.
ಅಲ್ಲವೇ ಸ್ವಲ್ಪ ಗೊತ್ತು ಬೇಡ.
ಹಾ ಹಾ,
ಮಾಡಿದ್ದು ತಪ್ಪಾಯ್ತು ಎನ್ನುವ ಹಾಗೆ
ಅದನ್ನು ಆಗ ಅವಾಗ ಹೇಳಿದೆ, ಅದನ್ನು ಅವಾಗ ಹೇಳಿದೆ, ಅದು ಮಾಡಿದ್ದು ತಪ್ಪಾಯ್ತು.
ಯಾವುದೇ ಮಾರಾಯ್ತು ಅದೇ ಹೇಳಲಿಲ್ಲ, ಸುಳ್ಳು ಬೇಡ.
ಹಾ
ತಪ್ಪಾಯ್ತು ಅಂತ ಕ್ಷಮೆ ಕೇಳಿದೆ ಅಂತ ಆದ್ರೆ ಒಳ್ಳೆಯದು, ಅದಿಲ್ಲ ಅಂತ ಆದ್ರೆ ಕಡಿದು ಹೋಗ್ತೇನೆ.
ಹಾ, ಈಗ ಹೇಳಿದೆ.
ಮೀಸೆಯ ಹುತ್ತರ ಗಂಡಾಗುವನೇ ದಾಸ ಶಿರೋಮಣಿಯ, ದಾಸ ಶಿರೋಮಣಿಯ ದೋಷೆಯಿಂದ ಬದುಕು ಮಣಿತರ ಬನ್ನಿಪಿ ದಾಸರು ಬೇರಿಲ್ಲ.
ನಿನ್ ಬಂಡವಾಳಷ್ಟು ಬೆಂಕಿ ಹಾಕ್ಲಿಕ್ಕೆ ಮೂರ್ಖ ಶಿಖಾಮಣಿ, ಅಸಂಬದ್ಧ ಪ್ರಲಾಪಿ, ಅವಿವೇಕಿ, ಹಣೆ ಬರಗೆಟ್ಟವನೇ, ಅನ್ನ ಶತ್ರುವೇ, ಭೂಭಾರಕನೇ, ಕಪ ಪಿತ್ತ ಎಂಥದ್ರಿಂದ ಹೋದವನೇ.
ನಿನಗೆ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಕೊಡಬೇಕು ಅನ್ನೋ ಸಾಮಾನ್ಯ ಜ್ಞಾನವೂ ಇಲ್ವಾ?
ಹೇಗೆ
ಅವಷ್ಟು ಬೈತಾ ಇದ್ದಾನೆ, ಹ್ಞೂ ಅಂತ ಹೇಳು.
ಯಾರು
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಯಾವುದು?
ನನ್ಗೆ ಹೇಳಿದ್ದಲ್ಲ, ನಿನ್ಗೆ ಹೇಳಿದ್ದೆ, ನಿನ್ಗೆ ಹೇಳಿದ್ದವ.
ನಿನಗೆ ಅವ ಎಂತ ಹೇಳ್ದ ಅವ ಗೊತ್ತಾಯ್ತಾ?
ಎಂತ ಹೇಳ್ದ?
ತೆಗೆದು ಹಾಕದವನೇ ಅಂದ, ತೆಗೆದು ಹಾಕದವಳೇ ಅನ್ನಿಲ್ಲ,
ಏನಂದ್ಯ?
ಮರ್ಯಾದೆ ಸತ್ತವನೇ ಸತ್ತವಳೆ ಅಂತ ಹೇಳಿಲ್ಲ ನಾನು.
ನೇ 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 ಕೆ ಅಂತ ಹೇಳಿಲ್ಲ.
ಓ, ಅದು ವ್ಯತ್ಯಾಸ ಉಂಟ ಮತ್ತೆ?
ಹಾ, ಮತ್ತೆ ಹಾ ಹಾ,
ಅದು ಅವನಿಗೆ ಅರ್ಥ ಆಗುದು ಹೇಗೆ? ಅದು ಅಲ್ಲ ಇದು ಅಲ್ಲ ಅವನು.
ಎಂತಂದವ?
ಯಾಕೆ ಹೇಳ್ತಾ ಇದ್ದೇನೆ ಕೇಳು.
ಯಾಕೋ?
ಒಬ್ಬ ಸೇನಾ ನಾಯಕನಾಗಿ ಗಂಡು ಅಲ್ಲದೆ ಹೆಣ್ಣು ಹಾಗೆಲ್ಲ, ಒಂದು ಜಾತಿಯ ಶಿಖಂಡಿ ಹಾಗೆ ವ್ಯವಹರಿಸುತ್ತಾ ಇದ್ದಿ ಬಂಡ ನೀನು.
ಆ ಆ ಏ ಏ ಆ
ನಾಯಕನಾದಂತ ನೀನು ನಾಡಿನ ಆಳ್ವಿಕೆ ಕುರಿತಾಗಿ ಯೋಚಿಸಿ, ಜನರ ಭದ್ರ ರಕ್ಷಣೆ ಕುರಿತಾಗಿ ಯೋಚಿಸಿ, ಮತ್ತೊಬ್ಬರ ಕುರಿತಾಗಿ ಹಿತವನ್ನು ಬಯಸಬೇಕಾದಂತ ನೀನಿಂದು ಒಬ್ಬಳು ಹೆಣ್ಣು ಹೇಳುತ್ತಾ ಮಾತನ್ನು ಕೇಳಿಕೊಂಡು ಅವಳು ಹಾಕಿದ್ದ ತಳಕ್ಕೆ ತಕ್ಕಂತೆ ಕುಣಿತಿದ್ದಾದ್ರೆ ನಿನ್ನನ್ನು ಗಂಡಂತ ಕರಿಬೇಕಾ ಷಂಡ ಅಂತ ಕರಿಬೇಕಾ?
ಆ ಆ ಹ್ಮ್ ಆ ಆ ಹೇಮ, ಇವನಿಗೆ ಬುದ್ಧಿ ಪೂರ್ಣ ಹೋಯ್ತು.
ಸುಳ್ಳು. ನಿಂಗೆ ನಗು ಬಂದಿದ್ದ ನಗುಡುವಂತ ವಿಷಯ ಅಂತ ಇಲ್ಲ.
ಅದೇ ಕಾರಣ ಉಂಟು.
ಹಾ, ಏನಂದ?
ಅವ ಏನಂದ? ನನಗೆ ಗಂಡಲ್ಲ ಅಂದ.
ಶಿಖಂಡಿ ಅಂದ.
ಅವನ್ ತಲೆ ಸರಿ ಉಂಟಾ?
ಹಾ ಹಾ
ಏ ಏ, ನಿನಗೆ ಬುದ್ಧಿ ಉಂಟೇನಾ?
ಏನ ಅಂತ
ಹಾ
ಗಂಡಲ್ಲ ಅಂತ ಹೇಳುದ ನೋಡ, ಮೀಸೆ ನೋಡ.
ಹಾ, ವಿಷಯ ಗಟ್ಟಿ ಪ್ರಶ್ನೆ.
ಅದೇ ಹೇಮ, ಮೀಸೆ ನೋಡ ನೋಡ.
ಹಾ, ಅವನು ನೋಡ್ಲಿ, ಅವನು ನೋಡ್ಲಿ, ನಾನು ನೋಡ್ಲಿ.
ಮೀಸೆ ಇದ್ದದ್ದೆಲ್ಲ ಗಂಡು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಮತ್ತೆ
ಅದು ಯಾಕೆ
ಮೀಸೆ ಯಾವುದಕ್ಕಿರುವುದಿಲ್ಲ, ಯಾರಿಗಿರುವುದಿಲ್ಲ.
ಸುಳ್ಳೆಲ್ಲ ಹೇಳ್ಬೇಡ ನೀನು.
ಎಂತದ್ದು?
ಅವಳಿಗೆ ಉಂಟೇನಾ ನಿನಗೆ? ಇವಳಿಗೆ ಉಂಟಾ?
ಅಂದ್ರೆ ಅವ್ರ ಅಮ್ಮನಿಗಿತ್ತು, ನಂಗಿಲ್ಲ ಅಂತ ತಲೆ ಬಿಸಿಲಿದ್ದ ಅವ.
ಹೌದೌದು,
ಹಾ,
ಅಲ್ಲ,
ಹುಚ್ಚರೆಲ್ಲ ಹಾಗೆ ಮಲಗುದು.
ಇವತ್ತು
ಏ
ಮಲ ಮೂಲೆಯಲ್ಲಿ ಮಲಗಿದಂತಹ ಬೆಕ್ಕು ಇರ್ತದೆ, ಮನೆಯ ಮಾಡಿಯಲ್ಲಿ ಹಾರಾಡುವಂತಹ ಜಿರ್ಲೆಗೂ ಇರ್ತದೆ, ಬಿಲದಿಂದ ಹೊರ ಬರುವಂತಹ ನಿನ್ನಂತ ಹೆಗಳಕ್ಕೂ ಇರ್ತದೆ ಮೀಸೆ.
ಹಾ ಹಾ
ಅದೆಲ್ಲ ಮೀಸೆ ಅಂತ ಕರೆಯುವುದಿಲ್ಲ.
ಮತ್ತೆ ಯಾವ್ದ?
ಮೀಸೆ ಅಂತ ಕರೆಯುವುದು ಯಾವುದನ್ನು ಗೊತ್ತಾ?
ಯಾವುದು?
ನನ್ನಂತ ಗಂಡು ಮಕ್ಕಳ ಮುಖದ ಮೇಲೆ ಇರುವಂತಹ ತಿದ್ದಿ ತಿಡಿಯಂತ ಮೀಸೆಗೆ ಪೌರುಷದ ಪತಾಕಕ್ಕೆ ಮೀಸೆ ಅಂತ ಕರೀತಾರೆ. ಇದು ಒಂದು ಮೀಸೆಯ.
ಹೇಮ,
ಅದೆಲ್ಲ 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 ಬೇಡ.
ಅದೆಲ್ಲ ಬೇಡ.
ನೀವು ಅಲ್ಲಿ ಕೂತ್ಕೊಂಡು ತರಬೇತಿ ತಗೊಂಡು ಬರ್ಬೇಕು, ಇಲ್ಲಿ ಪ್ರಾರಂಭ ಮಾಡುದಲ್ಲ.
ಯಾಕೆ? ಆಹಾ, ನಮ್ಗೆ ಅನಿವಾರ್ಯ ಉಂಟೇನೆ.
ನೆನ್ಪು ಮಾಡ್ಕೊಟ್ಟು ನಿನ್ನ ಪರವಾಗಿ ನಾನು ಮಾತಾಡ್ತೇನೆ, ನೀ ಮಾತಾಡಬೇಡ.
ಓದ್ದು ಹೇಮ.
ಅದೆಲ್ಲ ಬೇಡ. ಎಂತ ನಿನ್ನ ಮುಖದಲ್ಲಿ ಇರೋದು ಮಾತ್ರ ಮೀಸೆಯ? ಹಾಗಾದ್ರೆ ಒಂದು ಇದು ಎಂತದ್ದು? ಇದು ಎಂತದ್ದು ಇದು?
ಅಂತ
ಹಾಗೆ ಆ ಬಾಯಲ್ಲಿ ಹಂಗೆ ಮಾಡ್ಬೇಕು.
ಬೇಡ.
ಮೊದಲೇ ನೋಡ್ಲಿಕ್ಕೆ ಆಗುದಿಲ್ಲ, ಬಾಯಾಗಿ ಮಾಡಿದ್ರೆ ಮಾತ್ರ ನೋಡ್ಲಿಕ್ಕೆ ಆಗುದಿಲ್ಲ.
ಅದು ಎಂತದ್ದು
ಅದೆಂತದ್ದು?
ಅದು ಎಂತ ಅಂತ ಹೇಳ, ಒಂದು ಗ್ರಾಮ್ಯವಾಗಿ ನಾನು ಹೇಳುದಿದ್ರೆ
ಹೇಳು.
ಹೇಳ ಹೇಳ ಹೇಳ.
ಹೇಳುವುದುಂಟು. ಬೆಕ್ಕು ಹಿಡಿಸುಡಿ ಕಚ್ಕೊಂಡೋಗುಂಟು ಅಂತ ಹೇಳುವುದಿತ್ತು ಗ್ರಾಮ್ಯದಲ್ಲಿ. ಅದು ಹಾಗೆ ಉಂಟು. ಅದು ಮುಖದಲ್ಲುಂಟು, ಮೂಗಿನ ಮೇಲುಂಟು, ಹೊಳ್ಳೆ ಮೇಲುಂಟು, ಒಂದು ಗೊತ್ತಾಗುದಿಲ್ಲ.
ಹೇಮ ಹೇಮ
ಹೇಳ್ದಂತಲ್ಲ ವಿಷಯ ಹೌದು, ತಪ್ಪು ನಿಂದೆ. ಅಂದ್ರೆ ಯಾಕೆ ಕೇಳು, ಎಲ್ಲಿ ಕಡಿಮೆಗೆ ಮಾಡಿ ಕೊಡ್ತಾನೆ ಅಂತ ನೀ ಅಲ್ಲಿಗೆ ಹೋದೆ, ಅವನ್ ಒಟ್ಟರಾಶಿ ಮಾಡಿ ಇಟ್ಟವ.
ಯಾಕೆ ಹೇಮ ಬೇಡ್ದಿದ್ದೆಲ್ಲ
ಜೋರಾಗ
ನೋಡಿದ್ ಹಿಂಗ್ ಏನೆಲ್ಲ ಮಾತಾಡ್ತೀನಿ ನೀನು?
ಒಂದು ನಯ ಪೈಸೆ ಬೇಕಾದ ಖರ್ಚು ಮಾಡುವವರವ.
ನೀನು ಅದೆಲ್ಲ ಹೇಳಬೇಡ. ನಾವು ಎಷ್ಟೊತ್ತಿ ಮಾಡ್ಬೇಕು ಅಷ್ಟೊತ್ತಿ ಮಾಡ್ತೇವೆ.
ಏ
ನಿನಗೆ ಎಷ್ಟು ಸೊಕ್ಕು ಅಂತ ಕೇಳ್ತೇನೆ.
ಏನೋ ಆ
ಅದಿಲ್ಲ ಅಂತ ಆದ್ರೆ ನೀ ನನಗೇನಂದ್ರೆ ಕೆಲವ ಎನ್ನನ್ನು ಶಿಖಂಡಿ ಅಂದೆಯ.
ಮತ್ತೆ ಪದ್ಯ ಇಲ್ಲ ನಿಂಗೆ.
ಹೌದಾ?
ಹೌದೌದು, ಇಲ್ಲಲ್ಲ.
ಇಲ್ಲ ಇಲ್ವಾ?
ಹಾ, ಎಲ್ಲವೂ ಎನ್ನನ್ನು ಶಿಖಂಡಿ ಎಂದೆಯ.
ಹಾಗಾದ್ರೆ ಬೇಡ ಬಿಡು,
ಇದು ಒಂದು ಪದ್ಯಕ್ಕೆ ತಿರುಗು ತಿರುಗು ಅಂದ್ರೆ ಅಲ್ಲೇ ಎದ್ದು ನಿಂತ್ಕೊಂಡ. ಈಗ ಮತ್ತೊಂದು ಪದ್ಯ ನಿಂಗೆ.
ಸಾಕೆ ಬಿಡು.
ಹಾ ಹಾ,
ಈಗ
ಮಾಡಿ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತೀಯ ಇಲ್ವೋ?
ನಿನ್ನ ಆಚಾರ ವಿಚಾರ ಪದ್ಧತಿಯನ್ನು ನಾಯಕನಾಗಿ ಬದಲಾಯಿಸಿಕೊಂಡ್ರೆ ಬದಲಾಯಿಸಿಕೊಂಡೆ, ಇಲ್ಲ ಬದಲಾಯಿಸಬೇಕಾದದ್ದು ನಿರಂಜನ.
ನಿನ್ನ ತಲೆ ಕಡಿತೇನೆ.
ಎಂತದ ಅದೇ ಇಲ್ವೇ ನಿಂಗೆ
ಏನು ಹೇಮ
ಮತ್ತೆ ಎಂತದ್ದ? ಇಲ್ಲಿ ಬೈಲಿ, ಅವನನ್ನು ನೋಡು.
ಎಂತದೆ?
ಅವನ ಕೈಯಲ್ಲಿ ಏನಾದ್ರೂ ಉಂಟಾ?
ಏನು ಇಲ್ಲ.
ನಿರಾಯುಧನಿದ್ದಾನೆ.
ಹೌದೌದು.
ಅವನ ತಲೆ ನೀನು ಕಡಿಯುವುದಾ? ಕಡಿಬಹುದು, ಸಾಮರ್ಥ್ಯ ನಿನಗುಂಟು.
ಕೊಡ್ದ ಮತ್ತೆ ಏನು ಹೇಳ್ತಾರೆ?
ಒಂದು ವೇಳೆ ಕಡಿದ್ರೆ ನಾಳೆ ಏನ್ ಹೇಳಲಿಕ್ಕಿಲ್ಲ, ಓ ಇವರೆಲ್ಲ ಹೇಳ್ತಾರೆ ಅವನಿಗೆ ಮಂಡೆ ಸರಿ ಉಂಟು ಅವನಿಗೆ. ಸೇನಾಧಿಪತಿಯಾಗಿ ನಿರಾಯುಧ ನಮ್ಮ ತಲೆ ಕಡಿತಾನೆ ಅಂತ ಆದ್ರೆ ಅವ ಯಾವ ಸೀಮೆಯ ಸೇನಾಧಿಪತಿ ಅಂತ ಹೇಳಿ ನಿನ್ನನ್ನ ಹೀಗಳೆಯುವುದಿಲ್ವೇನೋ ಪುಣ್ಯಾತ್ಮ.
ಹೇಮ,
ನಾವು ಏನೇ ಮಾಡಿದ್ರು ಆಕ್ಷೇಪಕ್ಕೆ ತುತ್ತಾಗಬಾರದು.
ನಿಜವಾಗಿ ಹೌದು ಹೇಮ, ನನಗೆ ಇವತ್ತು ಅರ್ಥವಾಯ್ತು ಹೇಮ.
ನೀ ಏನ್ ಬೇಕಾದ್ರೂ ಮಾಡು, ಅರ್ಥ ಆದ್ಮೇಲೆ ಅಂತ ಮಾಡ್ತೆ.
ಇನ್ನಿದು ಬೇಡ, ಯುದ್ಧವೇ ಬೇಡವಾ, ಕತ್ತಿ ಬೇಡ, ಯಾವ ಯುದ್ಧ?
ಹಾಗಾಗಿ ಕತ್ತಿ ಕಾಳಗಲ್ಲ ಮಾಡ್ಬೇಕಾದದ್ದೇನು ಗೊತ್ತಾ? ಮಲ್ಲ ಯುದ್ಧ.
ಏನ ಮಾಡ್ರಿ ಯುದ್ಧ
ಓ ನೀ ಮಾಡ್ರಿ ಮಾಡ್ರಿ ಇದು ಅದು ಅದಲ್ಲ ಮಲ್ಲ ಯುದ್ಧ.
ಮತ್ತೆಂತದ್ದೆ? ಮಲ್ಲ ಯುದ್ಧ, ಮುಷ್ಟಿ ಯುದ್ಧ
ಬಿಡಬೇಡ, ಅದನ್ನೇ ಗಟ್ಟಿ ಮಾಡು.
ಬಳಿರೆ ಬಳಿರೆ ನಿನ್ನ ದರ್ಪ, ಬಳಿರೆ ಬಳಿರೆ ನಿನ್ನ ದರ್ಪ ಇಳಿಸಿ ತೋರುವೆ, ದರ್ಪ ಇಳಿಸಿ ತೋರುವೆ. ನೆಲವನವಲ್ಲ ಪರಗುಣವ ತಿಳಿಸಿ ಹೋಗುವೆ. ಬಳಿರೆ.
ಎಂತ ಹಣ್ಣೆ ಹೇಮ, ರಾಜಕುಮಾರಿ ಎಂಬಂತ ಅಹಂಕಾರದ ಉನ್ಮತ್ತದಲ್ಲಿ ಮೆರೆತಾ ಇದ್ದೀಯಾ? ನೀನು ಆಡಿದ ಮಾತು ಮಾಡಿದ ಕಾಲ ಇಟ್ಟಂತ ಹೆಚ್ಚ ನಿನ್ನ ತಾಂತ ಶಾಸನ ಎಂಬ ಹಾಗೆ ದುರಹಂಕಾರದ ಪರಮಾವಧಿ ಎನ್ನುವಂತೆ ಮತ್ತೊಬ್ಬರ ಮೇಲೆ ಎರಗುದಕ್ಕೆ ಬರ ಮಾಡಿದ ದುರಹಂಕಾರಿ ಹೆಣ್ಣೆ ಏನ್ ಮಾಡಿದೆ ಅವತ್ತು? ನಿನಗೆ ಅನ್ಯಾಯ ಆಗಬಾರ್ದು ಎಂಬ ಕಾರಣಕ್ಕಾಗಿ, ನಿನಗೆ ಯಾರಿಗೂ ಮೋಸ ಆಗಬಾರ್ದು ಎಂಬ ಕಾರಣಕ್ಕಾಗಿ ನಿನ್ನ ಕೈ ಬಂದು ಮುಟ್ಟಿ ನಿನ್ನ ಕೈ ಆಚೆ ಬಿಸಾಡಿದ್ರೆ ನಿನ್ನ ಕೈ ಸ್ಪರ್ಶ ಮಾಡಿದ್ದೀನಿ ಎಂಬ ಕಾರಣಕ್ಕಾಗಿ ನನಗೆ ಕೆನ್ನೆಗೆ ಹೊಡೆತೀಯಾ? ಸತ್ಯ ಅಸತ್ಯತೆ ತಿಳಿದುಕೊಳ್ಳದೆ ಕೆನ್ನೆಗೆ ಹೊಡೆತೆಯೇ ಅಹಂಕಾರಿ ಹೆಣ್ಣೆ. ನಿರಂಜನನ ಸ್ವಭಾವ ನಿನಗೆ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ತಪ್ಪನ್ನ ಮಾಡುವವನಲ್ಲ, ತಪ್ಪನ್ನ ಮಾಡಿದವರನ್ನ ಬಿಟ್ಟಂತ ಇತಿಹಾಸವಿಲ್ಲ, ಕೊಟ್ಟಂತ ಪೆಟ್ಟನ್ನ ಇಟ್ಟುಕೊಂಡಂತ ನಿದರ್ಶನ ನಿರಂಜನನ ಬದುಕಿನಲ್ಲಿಲ್ಲ. ನೀನು ಅವತ್ತು ಕೊಟ್ಟದ್ದು ನಾನು ಒಂದು ಕೆನ್ನೆಗೆ ಒಂದು ಪೆಟ್ಟಲ್ವಾ, ಒಂದು ಪೆಟ್ಟಲ್ವಾ? ಇವತ್ತು ನಾನು ಕೊಡುವುದು
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸದ ಪಲ್ಲಕ್ಕಿ. ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ. ದರೆಯೊಳು ಜನಿಸಿದ ಜೀವಿಯ ಜೀವನ ಬ್ರಹ್ಮದ ಹಂಸ ಪಲ್ಲಕ್ಕಿ, ಬ್ರಹ್ಮನ ಹಂಸ ಪಲ್ಲಕ್ಕಿ, ಹಂಸ ಪಲ್ಲಕ್ಕಿ.
ನೆನಪಿಟ್ಟುಕೋ.
ವಿಜಯದ ಪತಾಕೆಯ ಹಾರಿಸಿ ತಲೆಯ ವೇದಿಕೆ ಮೆರೆಯದಿರು.
ಹೇಮಾ, ಏನೇ ಹೇಮಾ, ನೀ ಯಾವ ಇಷ್ಟು ದಿನ ಮಹಿಷಾಸುರನ ವೇಷ ಮಾಡ್ತಿದ್ಯಾ?
ಏನು ಎಂತಕ್ಕೆ?
ಅಲ್ಲ ಯಪ್ಪ, ಏನು ಅದ್ ಆ ಕೊಂಬ ಅಲ್ಲ, ತಲೆ ಸರಿ ಉಂಟಲ್ಲ? ಅಲ್ಲ, ನಾಳೆ ತೊಂದ್ರೆ ಇಲ್ಲಲ್ಲ?
ಇಲ್ವಾ? ನಾನೆಂತ ಜಡ್ಕಲ್ ಗೋಪಾಲ್ ಅಂತ ಮಾಡಿದ್ಯಾ?
ಏನೋ ಗೊತ್ತಿಲ್ಲ.
ಆಯ್ತು ಬಿಟ್ಬಿಡು.
ಎಂತದ್ದೇ ಹೇಮ?
ಭಾವನೆ ಎನ್ನುವ ಸಂತಾನ ನಿನ್ಗೆ ಉಂಟೇನಾ?
ಓ, ನಿನ್ನ ಭಾವನ ಅದ.
ಬೇಡ, ನನಗೆ ಅವಂತೂ ಹೋದ, ನಿನಗೆ ಹೊಡೆದು ಹೊಡೆದೆ ನಾನೀಗ. ಬಾಯ್ಲಿ ಏ ದೇವರೇ, ನನಗೆ ಅವಮಾನ ಮಾಡಿದ್ದಾನೆ ಎನ್ನುವ ಕಾರಣಕ್ಕಾಗಿ ಅವನಿಗೆ ಅವಮಾನ ಮಾಡೋಕ್ ಮುಂದಾದೆ.
ಹೇಳಿ. ಆ
ಆದ್ರೆ ಆ ಪಾಪಿ ಅಹಂಕಾರಿ ನನಗೆ ನನಗೆ ಕೆನ್ನೆಗೆ ಹೊಡಿತಾನೆ ಅಂತಾದ್ರೆ
ದುಷ್ಟ ನೀಚ, ನಿನಗೆ ನಿನಗೆ ಅದು ಎರಡು ಕೆನ್ನೆಗೆ
ಎಷ್ಟು ಧೈರ್ಯ ಇರಬಹುದು ಅವನಿಗೆ.
ಎಷ್ಟು ಸೊಕ್ಕಿರ್ಬಹುದು ಅವನಿಗೆ.
ಅಬ್ಬಾ, ನಾನು ಯಾರು ಎನ್ನುವುದನ್ನ ಮರೆತು ವ್ಯವಹರಿಸಿದ್ದಾನೆ ಅಂತ ಆಯ್ತು.
ಅಬ್ಬಾ, ಹಾ, ಬಿಡಬಾರ್ದು, ಆಗ್ಲೇಬೇಕು.
ಹಾಗಾದ್ರೆ ಬಿಡಬಾರ್ದು, ತಕ್ಕ ಶಿಕ್ಷೆ ಒದಗಿಸಲೇಬೇಕು. ಏನು ಮಾಡ್ಲಿ?
ಯಾಕಾಗಿಯೋ ಇವರ ಮೈ ಮುಟ್ಟಿದೆನೋ ಎಂಬ ಹಾಗೆ ಕ್ಷಣ ಕ್ಷಣವೂ ಕೊರಗಿ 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 ಸತ್ತೋಗ್ಬೇಕವ.
ಹೌದು, ಏನ್ ಮಾಡ್ಲಿ?
ಹೇಮ, ಬಿಡಬಾರ್ದು, ಬಿಡಬಾರ್ದು.
ಏನ್
ನಿನಗೆ ಮಾತ್ರ ಸಿಟ್ಟಲ್ಲ, ನನಗೂ ಅವನ ಮೇಲೆ ಸಿಟ್ಟುಂಟು ಹೇಮ. ನನಗೆ ಹೊಡೆದಿದ್ದಾನೆ ಅಂತ ಸಿಟ್ಟಲ್ಲ.
ಆ ಮಟ್ಟಿನ ಜಾಗ್ರತೆ ಮಾಡಿದೆ, ಮುಖ ಕೊಡ್ಲಿಲ್ಲ, ಬೆನ್ನೆ ಕೊಟ್ಟೆ ನೋಡು, ಎಷ್ಟು ಬೇಕಾದ್ರೂ ಹೊಡ್ಕೊಳ್ಳಿ ಅಂತೇಳಿ.
ಎಂತದ್ದು? ಹೌದು, ನೀನು ಅದೇ ಮಾಡ್ಲಿಕ್ಕೆ ಆಗ್ಲಿಲ್ಲ ನಿನಗೆ.
ಹಾ, ಏನು?
ಹಾಗಂತ ಸಿಟ್ಟು ಯಾಕೆ?
ಯಾಕೆ?
ನನಗೆ ಬೆನ್ನಿಗೆ ಹೊಡೆದಿದ್ದಾನೆ ಅಂತಲ್ಲ, ಆ ಪಾಪಿ ಮಗ ಹೋಗಿ ಹೋಗಿ ನನ್ನ ಮೀಸೆಗೆ ಏನಂದವ ಏನಂದವ ಪಾಪಿ?
ಹಾ ಹಾ, ಏನಂದ?
ನಂಗೆ ನೆನಪೋಯ್ತು ಮಾರಾಯ್ತಿ, ಸತ್ತೋಗ್ಲಿ ಅವ.
ಬೆಕ್ಕು ಹಿಡಿಸುಡಿ ಕಚ್ಕೊಂಡಂಗೆ ಉಂಟು ಅಂದ. ಇದ್ದ ವಿಷಯ ಹೇಳಿದ್ದಾನೆ, ಇದ್ದದಕ್ಕೆಲ್ಲ ಸಿಟ್ಟು ಮಾಡಬಾರ್ದ?
ಏ ಹೇಮ, ಹಾಗೆಲ್ಲ ಹೇಳ್ಬಾರ್ದು.
ಓ ಹಾ, ಬಿಡಬಾರ್ದು.
ಹಾಗಂತ ಅವನನ್ನು ಬಿಡಬಾರ್ದು. ನಮ್ಮ ಪಾಲಿನ ವೈರಿ, ಬಿಡಬಾರ್ದು, ಬಿಡಬಾರ್ದು.
ಏನು ಮಾಡ್ಲಿ? ತಕ್ಕ ಶಿಕ್ಷೆ ಅನುಭವಿಸ್ಬೇಕು.
ಹೇಮ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡ್.
ಏನು ಹೇಗ್ ಮಾಡುವ? ಹೇಗ್ ಮಾಡುವ? ಹೇಗ್ ಮಾಡೋದು ಹೇಳ ಸಾಯ, ಹೇಳ ಸಾಯಿ. ಹೀಗ್ ಮಾಡುವ, ಹೀಗ್ ಮಾಡುವ. ಹಾ, ಎಂತದ್ದು?
ಹೇಮ, ಒಂದ್ ಕೆಲಸ ಮಾಡೋಣ, ಒಂದ್ ಕೆಲಸ ಮಾಡೋಣ, ಒಂದ್ ಕೆಲಸ ಮತ್ತೆ ಯಾವ್ದಲ್ಲ ಇಲ್ಲಪ್ಪ, ಇದು ಸುಳ್ಳಲ್ಲ ಹೇಮ, ಯಾವ ಕೆಲಸವೂ ಅಲ್ಲ.
ಕುತ್ತಿ. ಹಾ ಹಾ ಹಾ
ಇವತ್ತು ಪ್ರಸಂಗ ಹಾಳು ಮಾಡಿದ್ದೇ ನೀನು ಹೇಮ.
ಹಾ, ನೀ ಅಂತ ಒಳ್ಳೆ ಮಾಡಿದೆ?
ಹೌದು, ಯಾಕೆ ನಾನು ಒಳ್ಳೇದು ಮಾಡ್ ಹೇಮ, ಹೌದಲ್ಲ, ಇಷ್ಟೊತ್ತಿ ಪ್ರಸಂಗ ಮುಗಿಸಿ ಮನೆಗೆ ಹೋಗ್ಬೋದಿತ್ತು ಗೊತ್ತಾ?
ನೀನೇನು ಒಳ್ಳೆ ಮಾಡಿದೆ ಕೇಳಿದೆ? ಪೆಟ್ಟು ತಿನ್ಕೊಂಡು ಕೂತ್ಕೊಂಡ ಮತ್ತೆ? ಹೌದಾ?
ಮತ್ತೆ ಯಾಕೆ ಹೇಳು, ಈ ಕತ್ತಿಯಿಂದ ಅವನನ್ನು ಹಿಡಿದು ಕೊಚ್ಚಿ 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 ಹಾಕ್ತಿದ್ದೆ ನಾನು.
ಅದನ್ನೇ ಕಾಯಿ ನೀನು.
ಅಷ್ಟೊತ್ತಿ ಬಂದೆ ಬೇಡ ಅಂದ.
ನೀನ ಕೊಚ್ಚಿ ಕೊಚ್ಚಿ ಹಾಕುದಾ?
ಹೌದು.
ಗೊತ್ತಾಯ್ತು ನೀ ಎಷ್ಟು ಕೊಚ್ಚುತ್ತೆ ಅಂತೇಳಿ. ಕೊಚ್ಚುವುದೇ ಹೌದು ಅಂತ ಆದ್ರೆ ಹೀಗೆ ಅದಾಗಲ್ಲ, ಕೊಚ್ಚಿ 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 ಹಾಕ್ತಿದ್ದೆ ಅಂತ ಕೊಚ್ಚಿ ಹಾಕುದು ನೀನು.
ಹೇಮ, ಅದಲ್ಲ, ಯಾಕೆ ಕೇಳು, ಸತ್ತ ಮೇಲೆ ಹೀಗೆ ಕೊಚ್ಚುವುದು ಅವನನ್ನ, ನಾನೇ ಕೊಲ್ಲುವುದು.
ಎಂತದ್ದು? ಮತ್ಯಾವ್ದು? ಹಾ ಹಾ, ಬೇರೆ ಯಾರಾದ್ರೂ ಅವ್ರು ಕೊಂದ್ರೆ ನೀನು ಹಾ ಹಾಗಂತ ಬಿಡ್ಲಿಕ್ಕಿಲ್ಲ.
ಹಾಗಂತ ಅವನನ್ನ ಬಿಡ್ಲಿಕ್ಕಿಲ್ಲ, ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಆದ್ರೆ ಏನು ಗೊತ್ತಾ ಹೇಮ, ನೇರವಾಗಿ ನಿನ್ನ ಅಪ್ಪನ ಬಳಿ ಹೋಗೋಣ.
ಅದೇ ಏನು ಮಾಡುವ? ಹಾ ಹಾ, ಹೋಗುವ.
ಹೋಗಿ ಅಪ್ಪನಲ್ಲಿ ಹೇಳೋಣ, ನನ್ನ ಪಾಲು ಈ ರೀತಿಯಾಗಿ ಹೊಡೆದಿದ್ದಾಳೆ, ನಿಮ್ಮ ಮಗಳ ಕೆನ್ನೆಗೆ ಎರಡು ಕೆನ್ನೆಗೆ ಹೊಡೆದಿದ್ದಾಳೆ, 1ಕ್ಕೆ 9, 9ಕ್ಕೆ 99 ಸೇರಿಸಿ ಅವನ ಬಜ್ಜ ಮಾಡುವ.
ಹಾ, ಇಲ್ವಾ ಏಯ್, ಇಲ್ಲಿ ಬಾ, ಇಲ್ಲಿ ಬಾರ ಇಲ್ಲಿ.
ಬಾ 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 ಬಾ.
ನಾನು ಹೇಳದ್ದು ಅಲ್ಲ, ನಾ ಹೇಳದ್ದು ಹೌದು.
ನಮ್ಮ ವಧ ಮಾಡೋಣ ಬಾ. ಎಲ್ಲ
ನೀನ್ ಭೂಷಣ ಅಲ್ಲ, ನೀ ಭೂಚಣ್ಣೆ ನೀನು.
ಹೇಮ,
ಮತ್ತೆ ಎಂತದ್ದ ತಲೆಯಲ್ಲಿ ಏನಾದ್ರೂ ಸ್ವಲ್ಪ ಬುದ್ಧಿ ಉಂಟ?
ಯಾಕೆ ಮಾರಾಯ್ತಿ,
ಬುದ್ಧಿ ಇದ್ರೆ ಕೆಲಸ ಮಾಡ್ತದ ಅದು.
ಯಾಕೆ ಸರಿಯಲ್ವೇನೆ?
ಹೋಗಿ ಅಪ್ಪನಲ್ಲಿ ಹೇಳುದ?
ಹೌದು,
ಹೇಳಿದ್ರೆ ಶಿಕ್ಷೆ ಆಗುತ್ತದೆ, ಒಪ್ಪಿಕೊಳ್ತೇನೆ.
ಮತ್ತಷ್ಟು ಆಗ್ಬೇಕು.
ಇಲ್ಲಿ ನೋಡು, ಅವ್ನು ಹೊಡೆದದ್ದು ನಮ್ಮಿಬ್ರಿಗೆ ಹೌದಾ?
ಹಾ ಹೌದು, ಯಾರು ಇಲ್ಲ.
ಇಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ? ಯಾರು ಇಲ್ಲ. ಒಂದ್ ವೇಳೆ ಅಪ್ಪನಲ್ಲಿ ಹೇಳ್ತೇವೆ, ಅವನಿಗೆ ಶಿಕ್ಷೆ ಕೊಡಿಸ್ತೇವೆ ಅಂತಾದ್ರೆ ಇಡೀ ನಾಡಿಗೆ ನಾಡೆ ಗೊತ್ತಾಗುದಿಲ್ವಾ? ಆ ರುದ್ರಭೂಷಣ ಸರಿ ಪೆಟ್ಟು ತಿಂದ, ಆ ರಾಜಕುಮಾರಿ ಸರಿ ಹೊಡೆಸ್ಕೊಂಡು ಅಂತ ಆಗುದಿಲ್ವೇನ?
ಕೆನ್ನೆಗೆ ಹೊಡೆಸ್ಕೊಂಡ್ಲು.
ಹೌದು.
ಹೌದು ಹೇಮ, ವಿಷಯ ಹೌದು.
ಮತ್ತೆ ವಾ ಹಾ,
ಹಾಗಂತ ಬಿಡಬಾರ್ದು ಅವನನ್ನು, ಬಿಡಬಾರ್ದು ಬಿಡಬಾರ್ದು ಬಿಡಬಾರ್ದು.
ಇದು ನಂಗೆ ಆವಾಗ ಎಂತ ಕೇಳಿದೆ? ಮಹಿಷಾಸುರನ ವೇಷ ಮಾಡಿದ್ದೆ ಕೇಳಿದೆ ಅಲ್ಲ, ನೀ ಅಂತ ಚಂದ್ರಾಸನಲ್ಲಿ ಮದನ್ ಮಾಡಿದ್ದೇನಾ?
ಏಕೆ
ಹಾಗೆ ಮಾಡ್ತಿದ್ಯಪ್ಪ. ಹಾ, ಬಾರಲ್ಲಿ ನೋಡು, ಏನೇ ಆಗ್ಲಿ ರಾಜಕುಮಾರಿಯ ದ್ವೇಷವನ್ನು ಕಟ್ಟಿಕೊಡ್ತಾನೆ ಅಂತ ಆದ್ರೆ ಅವನ ಬದುಕು ಏನಾಗ್ತದೆ ಎನ್ನುವ ಹಾಗೆ ತೋರಿಸಿಕೊಡ್ಬೇಕು.
ಅದು ಯಾವುದೇ ಅದು? ಏನಾಗಲಿ ಹೇಮ, ಕೇವಲ ನಿನ್ನ ದ್ವೇಷ ಮಾತ್ರ ಅಲ್ಲ, ನಮ್ಮಿಬ್ಬರ ದ್ವೇಷ.
ಹಾ, ಹೌದಾ?
ಒಂದು ಮಾತು, ನಮ್ಮಿಬ್ಬರ ದ್ವೇಷ
ಏನು ಹೇಳ.
ಮುಂದೆಂತದ್ದೆ?
ನೆನಪಾಗಲಿಲ್ಲ?
ಅದಲ್ಲೇ ಹಾವಿನ ದ್ವೇಷ ಕಟ್ಟಿಕೊಂಡ ಹಾಗೆ.
ಬೇಡ ಬಿಡ, ಹಾ ಬೇಡ, ಅದಲ್ಲ. ಈಗ ನನಗೊಂದು ಉಪಾಯ ಹೊಳೆಯಿತು.
ಏನದು?
ಅವ ಯಾರು ಏನು ಎನ್ನುವ ಹಾಗೆ ತಿಳಿಬೇಕು. ತಿಳಿಯುವುದು ಮಾತ್ರ ಅಲ್ಲ, ಅವನ ಜೀವನದಲ್ಲಿ ರಾಜಕುಮಾರಿಯ ಮೈ ಮುಟ್ಟದಕ್ಕೆ ಕೊರಗಿ ಕೊರಗಿ ಅನುಭವಿಸಬೇಕು ಅಂತ ಆದ್ರೆ ನೀನು ಬೇಕು, ನಿನ್ನ ಸಹಾಯ ಬೇಕು.
ನಾನು
ನೀನಿಲ್ಲದೆ ಹೋದ್ರೆ ಆಗುವುದೇ ಇಲ್ಲ.
ಹೇಮ, ಏನ್ ಬೇಕಾದ್ರೂ ಹೇಳ ಮಾಡ್ತೇನೆ.
ಓ ಹೌದಾ?
ಆ ಹೇಮ ಹೇಮ
ಓ ಓ,
ಹೇಮ ಹೇಮ,
ಆ ಮದನ್ನು ಹೀಗೆ ನಡೀತಿದ್ದ ಅವತ್ತು. ಮತ್ತೆ ಎಂತದ
ಅಲ್ವೇ ಇದೆಲ್ಲ ಬೇಕೇನೆ ಹೇಮ?
ಬೇಕಾ?
ನಾನ್ ನಿನ್ ಮದ್ವೆ ಆಗುವವನಲ್ವೇನೆ ಹೇಮ?
ಇಲ್ಲಿ ನಾನೇ ಹೇಳ್ತಾ ಇದ್ದೇನೆ, ಮಾಡ,
ನಾನ್ ನಿನ್ ಗಂಡ ಆಗುವವನಲ್ವೇನೆ ಹೇಮ?
ಅದಕ್ಕೆ ಮಾಡು ಅಂತ ಹೇಳಿದ್ದು.
ಇದು ಒಂದು ಬೇಡವೆ ಹೇಮ?
ನೀ ಹೇಗೆ ಅಂತ ಇದ್ರಲ್ಲಿ ಗೊತ್ತಾಗ್ತದಲ್ಲ.
ಯಾವ್ದ?
ಹಾ, ಮಾಡ್ಲೇಬೇಕು ನೀನು.
ಅಲ್ಲ, ಇದು ಒಂದು ಬೇಡ ಹೇಮ, ಇದು ಒಂದು ಬೇಡ ಮಾರಾಯ್ತಿ.
ಆಗುದಿಲ್ವಾ? ಆಗುದಿಲ್ವಾ? ಆಗುದಿಲ್ಲ ಅಂತಾದ್ರೆ ನಾನು ನಿನ್ನನ್ನು ಮದುವೆ ಆಗುದಿಲ್ಲ. ಆಗುದಿಲ್ಲ.
ಹೇಮ, ಹಾಗಾದ್ರೆ ಮದುವೆ ಆಗುದಿಲ್ವಾ?
ಓ, ಮದುವೆ ಆಗುದಿಲ್ಲ.
ಆ ಮದುವೆ ಆಗುದಿಲ್ವಾ?
ಮದುವೆ ಆಗುದಿಲ್ಲ.
ಅಲ್ಲ,
ಎಲ್ಲಿವರೆಗೆ ಕೇಳಿದ್ರೆ ನನಗಿಂತಲೂ ವಯಸ್ಸಿನಲ್ಲಿ ಸಣ್ಣವರಾದ್ರೂ ಅವ್ರನ್ನೇ ಮದುವೆ ಆದ್ರೂ ಅದೇ.
ಯಾರ್ ನೀನಾ?
ಹೌದು.
ಹೇಮ, ನಿನ್ ಕೈ ಮುಗಿತೇನೆ, ಅದೊಂದು ಕೆಲಸ ಮಾಡ್ಬೇಡ.
ಹಾ, ಮಾಡ್ತೇನೆ.
ಯಾಕೆ ಹೇಳು?
ಹಾ,
ಪಾಪ ಅವ್ರು ಎಷ್ಟು ಜನಕ್ಕೆ ಮಾತು ಕೊಟ್ಟು ಬಂದಿದ್ರು ಏನು, ಮಾತು ಕೊಟ್ಟು ಬಂದಿದ್ರು ಏನು?
ಎಷ್ಟು ಜನರಿಗೆ ಅವ್ರು ಮಾತು ಮಾತ್ರ ಕೊಟ್ಟದ್ದು, ಬೇರೆ ಅಂತ ಕೊಡ್ಲಿಲ್ಲ.
ಹೇಮ, ಇದೊಂದು ಬೇಡಲ್ಲ ಹೇಮ,
ಹಾ, ನೋಡು, ರಾಜಕುಮಾರಿಯಾಗಿ ಹೇಳ್ತಾ ಇದ್ದೇನೆ, ಮಾಡಬೇಕು, ಮಾಡತಕ್ಕದ್ದು ಮಾಡ್ಬೇಕು.
ಮಾಡ್ಲೇಬೇಕಾ? ಮಾಡ್ಲೇಬೇಕಾ? ಹೇಮ, ಇವಳು ಹೆಣ್ಣೆ, ಇವಳು ಏನೆಲ್ಲ ಹೇಳ್ತಾಳೆ ಇವಳು. ಮದುವೆ ಆಗುವ ಗಂಡನಾಗುವ ನಾನು, ನನಗೆ.